ಎಲ್ಲರಿಗೂ ನಮಸ್ಕಾರಗಳು. 207ನೇ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಪ್ರಯುಕ್ತ GanakaRanga ರಿಜಿಸ್ಟರ್ ಧಾರವಾಡ ಇವರು ಕೋರೆಗಾಂವ್ ವಿಜಯೋತ್ಸವ ಕುರಿತು ಜನಪದ ಶೈಲಿಯ ಕವನ ಸ್ಪರ್ಧೆಗೆ ಸ್ವರಚಿತ ಕವನಗಳನ್ನು ಆಹ್ವಾನಿಸಿದ್ದಾರೆ. ಸದರಿ ಕವನ ಸ್ಪರ್ಧೆಗೆ ಹುಬ್ಬಳ್ಳಿ ಶಹರದಿಂದ ಶಿಕ್ಷಕ ಶ್ರೀ ಸುಭಾಷ್ ಚವ್ಹಾಣ್ ನಾನು ದಮನಿತರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಕವಿತೆಯನ್ನು ಬರೆದು ವಾಚಿಸುತ್ತಿದ್ದೇನೆ. ಹೇಳ್ತೀನಿ ಕೇಳ್ರಣ್ಣ, ಜುಟ್ಟುಗಳು ಮುಚ್ಚಿಟ್ಟಿದ್ದ ಸತ್ಯ ಚರಿತ್ರೆಯನ್ನಣ್ಣ, ಬಾಬಾ ಸಾಹೇಬ್ರು ಬೆಳಕಿಗೆ ತಂದ ಶೋಷಿತ ಮಹರರ ಗೆಲುವಿನ ಕಥೆಯನ್ನಣ್ಣ, ಪೇಶ್ವೆ ಸೈನಿಕರ ಹೆಡೆಮುರಿ ಕಟ್ಟಿದ ಭುಜಬಲ ಪರಾಕ್ರಮ ಹೋರಾಟವನಣ್ಣ, 1818ರಾಗ ನಡೆದ ದಮನಿತರ ಪ್ರಥಮ ಸ್ವತಂತ್ರ ಯುದ್ಧವದಣ್ಣ, ಕೋರೆಗಾಂವ್ ವಿಜಯಸ್ತಂಭ ಹುಟ್ಟಿದ ಯಶೋಗಾಥೆಯನ್ನಣ್ಣ. ಅರಿಬರಿ ಬಟ್ಟಿ ಉಡುವ ಹಿಂಸ, ಊರ ಹೊರಗ ವಾಸದ ಶಿಕ್ಷಾ ನೀಡ್ಯಾರಣ್ಣ, ನಿಂದಿ ಅಪಮಾನ ಉಗ್ಯಾಕ ಮುಖದ ಮುಂದ ಮಡಕಿ ಹಾಕ್ಯಾರಣ್ಣ, ಅಸ್ಪೃಶ್ಯ ಹೆಜ್ಜೆ ಗುರುತ ಮೈಲಿಗಿ ಅಳಕಲಿಯಂತ ನಡಕ ಹಿಂದ ಪೊರಕಿ ಕಟ್ಟ್ಯಾರಣ್ಣ. ಮೇಲ್ಜಾತಿ ಸಾಮ್ರಾಜ್ಯದ ತಾರತಮ್ಯ ಸಾಕಾಗಿ ಪ್ರತಿರೋಧಕ ಕದನ ನಡೆಸ್ಯಾರಣ್ಣ. ಕ್ಯಾಪ್ಟನ್ ಸೌಂತನ್ ಅಣತಿ ಹಂಗ ಪೇಶ್ವೆ ಬಣವನ್ನ ಧೂಳೆಬ್ಬಿಸ್ಯಾರಣ್ಣ. ಸಿದ್ದನಾಕನ ಹಿರಿತನದಾಗ 500 ಮಲ್ಲರೊಟ್ಟಾಗಿ ಯುದ್ಧ ಹೂಡ್ಯಾರಣ್ಣ. 28,000 ಅಶ್ವದಳ ಪದಾತಿ ಸೈನ್ಯವನ್ನ ಸೋಲಿಸ್ಯಾರಣ್ಣ. ಕದನ ಕಲಿ ಸ್ವಾಭಿಮಾನಿ 22 ಮಹರ ಯೋಧರು ಹುತಾತ್ಮರಾಗ್ಯಾರಣ್ಣ. ಪೇಶ್ವೆ ಬಾಜಿ ರಾಯನ ಬಂಟರ ಬೆನ್ನು ಮುರಿದು ಭೀತಿ ಹುಟ್ಸ್ಯಾರಣ್ಣ. ಸಾವಿರಾರು ಸೈನಿಕರ ಸಾಯೋದನ್ನ ನೋಡ್ತಾ ಗಡಗಡ ನಡಗ್ತಾ ಕಾಲ್ ಕಿತ್ತಾರಣ್ಣ. ಭುಜಕ್ಕೆ ಭುಜ ಆನಿಸಿ ನಿಂತ ಫಿರಂಗಿ ಶತ್ರು ಬಣವನ್ನ ಹಿಂದಟ್ಟಾರಣ್ಣ. ಮೂಲ ನಿವಾಸಿ ಬಹುಜನರ ಮಾನ ಪ್ರಾಣ ಉಳಿಸಿದವರು ಮಹರ ಯೋಧರಣ್ಣ. ಮೂಲ ನಿವಾಸಿ ಬಹುಜನರ ಮಾನ ಪ್ರಾಣ ಉಳಿಸಿದವರು ಮಹರ ಯೋಧರಣ್ಣ.
ಈಸ್ಟ್ ಇಂಡಿಯಾ ಕಂಪನಿ ಕಟ್ಸೈತಿ ಹುತಾತ್ಮರ ಸ್ಮರಣ ಸ್ಮಾರಕವನ್ನಣ್ಣ. ಅದ ಪುಣೆದಾಗಿರೋ ಭೀಮಾ ಕೋರೆಗಾಂವ್ ವಿಜಯಸ್ತಂಭ ಕಣಣ್ಣ. ಬಹುಜನ ಮೂಲ ನಿವಾಸಿ ಜನರ ಶಕ್ತಿ ಪರಾಕ್ರಮದ ಗುರುತಾಗ್ಯದಣ್ಣ. ಹೊಸ ವರುಷದ ಮೊದಲ ದಿನಾನೇ ದಾಸ್ಯದ ಕೋಟಿ ಪುಡಿಗಟ್ಟಿದ ಸಂಕೇತವದಾಗ್ಯದಣ್ಣ. ದೌರ್ಜನ್ಯ ಶೋಷಣೆಗ ನೊಂದ ಜ್ವಾಲಾಮುಖಿ ಹಂಗ ಸಿಡಿದ ಎದುರಿಸ್ಯಾರಣ್ಣ. ಸವರ್ಣ್ಯರ ಒಳಸಂಚಿನ ತಳಪಾಯ ಕುಸಿದ ಛಿದ್ರವಾಗ್ಯದಣ್ಣ. ಮಹಾರಾಷ್ಟ್ರದ ಭೀಮಾ ನದಿ ದಂಡಿ ಮ್ಯಾಗಿನ ಘೋರ ಕದನವಣ್ಣ. ನೀರಡಿಕಿ ಹಸಿವಿಗಿ ವಿಶ್ರಮಿಸದಂಗ ಸಮತೆಗಾಗಿ ಕೆಚ್ಚಿಂದ ನಡೆದ ಸಮರವದಣ್ಣ, ನಡೆದ ಸಮರವದಣ್ಣ. ಅವಕಾಶಕ್ಕಾಗಿ ಧನ್ಯವಾದಗಳು.